ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಶಾಸಕ ಆರ್.ವಿ. ದೇಶಪಾಂಡೆಯವರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೆಯಿತು.
ಸಭೆಯಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿ ತಮ್ಮ ತಮ್ಮ ಇಲಾಖೆಗಳ ಪ್ರಗತಿ ಪರಿಶೀಲನಾ ವರದಿಯನ್ನು ಒಪ್ಪಿಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಆರ್.ವಿ. ದೇಶಪಾಂಡೆ ಅವರು, ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನ ನೀಡಿ ಕೆಲಸ ನಿರ್ವಹಿಸಬೇಕು. ಜನರ ಸಮಸ್ಯೆಗಳಿಗೆ ತ್ವರಿತವಾಗಿ ಸ್ಪಂದಿಸುವ ನಿಟ್ಟಿನಲ್ಲಿ ಪ್ರತಿ ಇಲಾಖೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು ಎಂದರು. ನಗರದ ಸಾರ್ವಜನಿಕ ಆಸ್ಪತ್ರೆಯ ಅಭಿವೃದ್ಧಿ ಕಾರ್ಯಕ್ರಮ 575 ಲಕ್ಷ ರೂಪಾಯಿ, ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪಿಯು ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ 8 ಕೋಟಿ ರೂಪಾಯಿ, ನಗರದ ಪ್ರಥಮ ದರ್ಜೆ ಮಹಾವಿದ್ಯಾಲಯಕ್ಕೆ ಪಿಎಂ ಉಷಾ ಯೋಜನೆಯಿಂದ 5 ಕೋಟಿ ರೂಪಾಯಿ ಮತ್ತು ಕಾಲೇಜಿನ ಸಿವಿಲ್ ಕಾಮಗಾರಿಗೆ 231 ಲಕ್ಷ ರೂಪಾಯಿ, ಪದವಿ ಪೂರ್ವ ಬಾಲಕಿಯರ ವಸತಿ ನಿಲಯ ನಿರ್ಮಾಣಕ್ಕೆ 410 ಲಕ್ಷ ರೂಪಾಯಿ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಆಡಿಟೋರಿಯಂ ನಿರ್ಮಾಣಕ್ಕೆ 2 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಲಾಗಿದೆ ಎಂದರು. ತಾಲೂಕಿನ ಸರ್ವತೋಮುಖ ಪ್ರಗತಿಗೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಕಂಕಣಬದ್ಧರಾಗಿ ಶ್ರಮಿಸಬೇಕೆಂದು ಕರೆ ನೀಡಿದರು.
ಕ್ಲೀವ್ ಆನ್ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ sir. He has improved sir. ಬಿಟ್ಕೊಂಡು ಇವತ್ತು he has joined sir, 3 days back sir.
ಕುಡಿತಾರೋ ಕುಡಿದು ಬಂದ್ ಮಾಡಿದ್ದಾರೆ?
ಬಂದ್ ಮಾಡಿದ್ದಾರೆ ಸರ್. ಫುಲ್ ಇದರಲ್ಲಿ ಇದ್ರು ಸಬ್ ಮತ್ತೆ ರೆಸ್ಟ್ ಕೊಟ್ಟು ಸಸ್ಪೆಂಡ್ ಮಾಡೋದವರಿಗೆ ಬರ್ದಾಕಿದ್ರು ಸರ್.
ಇದು ಸ್ವಲ್ಪ 8 ದಿನ ನೋಡಿ.
ಸರ್.
ಇವೆಲ್ಲ ಹೋಗಿ ಅಲ್ಲಿ ಯಾರು ಹೋಗ್ಬೇಡಿ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ.
ಎಸ್.
ಸರಿಯಾಗಿ ಕೆಲಸ ಮಾಡಿ ಮಾಡಿ.
ಈಗ ಮಾಡ್ತಾ ಇದ್ದಾರೆ ಸರ್.
ಆಯ್ತು, ನೀವು ಮಾಡ್ತಾ ಇದ್ರೆ ಆಗ್ಬೋದು.
ಪರ್ಸೆಂಟು ನಮ್ಮಲ್ಲಿ ಸಬ್ಸಿಡಿ ಇದೆ ಸರ್. ಆಮೇಲೆ ಸಲಕರಣೆ ಕೂಡ ನಾವು ಇದು
ಆಯ್ತಲ್ಲ, ನೀ ಈ ತಾಲೂಕಾದಲ್ಲಿ ಈಗ ಸೆರಿಕಲ್ಚರ್ ಅದೇನು?
ಹಾಂ, ಇದೆ ಸರ್. ಇಲ್ಲಿ ಆಲೂರು ಪರಶುರಾಮ ಮತ್ತು ಇಲ್ಲಿ ಡೊಂಗೇರ ಈ ಕಡೆಗೆಲ್ಲ ರೇಷ್ಮೆ ಬೆಳೆಗಾರರು ಇದ್ದಾರೆ ಸರ್. ಅವರಿಗೆಲ್ಲ ನಾವು ರೇಷ್ಮೆ ಮನೆಗೆ ಸಹಾಯಧನ ಎಲ್ಲ ಕೊಟ್ಟಿದ್ದೀವಿ ಸರ್. ಈಗ ಇನ್ನೂ ಹೆಚ್ಚಿಗೆ ಮಾಡಿಸ್ತೀವಿ ಸರ್.
ಮಾಡಿ.
ಹ್ಞೂ ಸರ್.
ಇರ್ತೀರಿ, ನೀವು ಅಡ್ರೆಸ್ ನಿಮ್ಗೆ ಕೊಟ್ಟು ಹೋಗ್ಬೇಕು. ಈ ಕಡೆ ಹೋಗ್ಬೇಕು. ಎಲ್ಲೇ ದಾಂಡೇಲಿ ಇರ್ತೀರಿ. ಈಗ ಹಳ್ಯಾಳದಿಂದ ಯಾರು ಬಂದಾರ? ಓಕೆ, ನಾನು ಈ ಮೀಟಿಂಗಕ್ಕೆ ನನಗೆ ಇಲ್ಲೇ ನಾನು ಹಲ್ಲೆ ಇರ್ತೇನೆ, ನಾನು ಬಂದೆ. ನೀವು ಹಲ್ಲೆ ಅಡ್ರೆಸ್ ಕೊಡು. ಯಾಕಂದ್ರೆ ಇಲ್ಲಿ ಎಲ್ಲ ಆಫೀಸರ್ ಪೋಸ್ಟಿಂಗ್ ಆಗಿಲ್ಲ, ಕೆಲವು ಹಲ್ಲೆದವರು ಇನ್ಚಾರ್ಜ್ ಅದಾರೆ ಇಲ್ಲಿ. ಹಾಗಾಗಿ ಆಫೀಸರ್ಸ್ ಹೇಳ್ಬೇಕು, ನನಗೆ ನಾನು ಮೇನ್ ಪೋಸ್ಟಿಂಗ್ ಹಲ್ಲೆದಲ್ಲಿದೆ, ನನ್ನ ಅಡ್ರೆಸ್ ಹಿಂಗದೆ, ಬಟ್ ದಾಂಡೇಲಿಗೂ ನನಗೆ ಇನ್ಚಾರ್ಜ್ ಮಾಡಿದ್ದಾರೆ. ಹಾಗಾಗಿ ದಾಂಡೇಲಿ ನಾನು ನೋಡ್ತಾ ಇದ್ದೇನೆ. ಒಂದು ಲೆಟರ್ ಬರೋದು ಇವ ಕಡೆ ಎಲ್ಲರಿಗೂ ಮೀಟಿಂಗ್ ಹಾಕಂತ ಬರೋದು ಕೊಟ್ಟು ಹೋಗ್ರಿ. ಏನು ನೀವು ಅವರ ನೀವು ತಹಸೀಲ್ದಾರ್ ಇಬ್ಬರು ಮಾನಿಟರ್ ಮಾಡಬೇಕು. ಹಾಂ, ನೀವು ಭೇಟಿ ಕೊಟ್ಟು ಅಲ್ಲಿ ಬಂದಾಗ ತಹಸೀಲ್ದಾರ್ ಆಫೀಸ್ ಹೋಗ್ಬೇಕು ಅಥವಾ ಯುವ ಆಫೀಸ್ ಹೋಗ್ಬೇಕು, ಭೇಟಿ ಕೊಡಬೇಕು, ನಮ್ಮ ಬಂದೆ ಅಂತ ಹೇಳಬೇಕು. ನೀವು ಬಂದಿದ್ದು ಹೋಗಿದ್ದು ಯಾರು ಹೆಂಗೆ ಗೊತ್ತಾಗಬೇಕು ಇವ್ರಿಗೆ? ಯಾವ ಆಫೀಸರ್ಸು ಎರಡೆರಡು ಮೂರು ಮೂರು ತಾಲೂಕು ಇನ್ಚಾರ್ಜ್ ಅದಾರು, ಅವರು ಈ ಮೀಟಿಂಗ್ ಮೀಟಿಂಗಕ್ಕೆ ಅಥವಾ ಕೆಲಸಕ್ಕೆ ನಿಮ್ಗೆ ಬಂದರೆ ನೀವು ತಹಶೀಲ್ದಾರ್ ಅಥವಾ ಇಒ ಆಫೀಸ್ನ ಹೋಗಿ ಭೇಟಾಗಿ ರಿಜಿಸ್ಟರ್ ಮಾಡಿ ಸಹಿ ಹಾಕಿ ಹೋಗ್ಬೇಕು. ರಿಜಿಸ್ಟರ್ ಇರೋದು ಅರ್ಥ ಆದಲ್ಲ? ಏನೋ ಇವ್ರು ಸಹಿ ಮಾಡಿ ಹೋಗು, ತಹಶೀಲ್ದಾರ್ ಆಫೀಸ್ ಹೋಗು, ರಿಜಿಸ್ಟರ್ ಇಲ್ಲಿ ಬಂದಿದ್ದು ಕಾರಣ ಹಾಕಿ ಸಹಿ ಮಾಡಿ ಹೋಗು. ಇವತ್ತು ಶುರು ಮಾಡಿ ಬೇರೆ ಆಫೀಸರ್ಗೂ ಹೇಳ್ತಾ ಇದ್ದೇನೆ. ಮತ್ತೇನದ ನಿಂದು? ಮತ್ತೇನದೆ ಮುಗಿದು?
ಬೇರೆ ಏನು ಇಶ್ಯೂಸ್ ಇಲ್ಲ ಸರ್. ಈಗ ಹೊಸದಾಗಿ ಅಂತಂದ್ರೆ ಮೊಟ್ಟೆ ವಿತರಣೆ ಕಾರ್ಯಕ್ರಮ ಅಂತ LKG ಮಕ್ಕಳಿಗೂ ಸಹಿತ ಈ ಸಾರಿ
ನೀನು ಮೊಟ್ಟೆ ತಿಂತೀನಿಲ್ಲ? ಮೊಟ್ಟೆ ತಿಂತೀನಿಲ್ಲ ನೀನು?
ಪೂರಕ ಪೌಷ್ಟಿಕ ಆಹಾರ.
ತಿಂತೀಯಲ್ಲ ನೀನು? ನೀ ತಿಂತೀಯಿಲ್ಲ ಅಂದೆ. ತಿನ್ನೋಲ್ಲ ಯಾಕೆ?
ನಾವು ವೆಜಿಟೇರಿಯನ್.
ಒಳ್ಳೆ ತಿಂದು, ನಾನು ರಾತ್ರಿ ತಿಂದೆ ನೋಡು. ಮೊಟ್ಟೆ ಬಿಟ್ಟು ತಿನ್ನಬೇಕು, ಒಳ್ಳೆ ದೇಹ ಇದು ಚೆನ್ನಾಗಿರ್ತದೆ.
ಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಆಡಳಿತಾಧಿಕಾರಿ ಆಶಾ ಎಂಎಸ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದರು. ಸಭೆಯಲ್ಲಿ ನಗರಸಭೆಯ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ತಾಲೂಕಿನ ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಅವರು ಸ್ವಾಗತಿಸಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿಯವರು ವಂದಿಸಿದರು. Canara Plus News, Dandeli.